ಬಜೆಟ್ ಅಧಿವೇಶನದ ಕೊನೆಯ ದಿನ ಇವತ್ತು. ಇನ್ನೊಂದು ಐದಾರು ಗಂಟೆಗಳು ಕಾಲ ಕಳೆದು ಬಿಟ್ಟಿದ್ರೆ ಈ ಘಟನೆ ಆಗ್ತಾ ಇರ್ಲ್ವೇನೋ ಅಂತ. ನಿನ್ನೆ ಎಲ್ಲ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆಗಳೆಲ್ಲವೂ ಆಯಿತು. ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಕ್ಕಿದ್ದಂತೆಯೇ ಕೋಲಾಹಲ ಶುರುವಾಯಿತು. ಹನಿ ಟ್ರ್ಯಾಪ್ ಬಗ್ಗೆ ಧ್ವನಿ ಎತ್ತಿದ bjp ಶಾಸಕರು ಗಲಾಟೆ ಶುರು ಮಾಡಿದ್ರು. ಜೊತೆಗೆ ಬಜೆಟ್ಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಕೂಡ ಮಾತಾಡ್ತಾ ಇದ್ರು. ಈ ವೇಳೆಯಲ್ಲಿ ಬಜೆಟ್ ಪ್ರತಿಯನ್ನೇ ಹರಿದು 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 ಎಲ್ಲವನ್ನೂ ತೆಗೆದುಕೊಂಡು ಬಂದು ಸ್ಪೀಕರ್ ಅವ್ರ ಮೇಲೆ, ಅವರ ಪೀಠದ ಮೇಲೆ ಎಸಿತಾ ಇದ್ರು. ಸ್ಪೀಕರ್ ಪೀಠದತ್ತನೇ ತೂರ್ತಾ ಇದ್ರು ಎಲ್ಲ ಒಂದು ಪೇಪರ್ಗಳನ್ನು ಕೂಡ. ಜೊತೆಗೆ ಸ್ಪೀಕರ್ ಪೀಠದ ಮೇಲೆ ಹತ್ತಿ ರೂಲ್ಸನ್ನು ವೈಲೇಟ್ ಮಾಡಿದ್ರು, ಬ್ರೇಕ್ ಮಾಡಿದ್ರು ಅಲ್ಲಿ. ಈ ಸಂದರ್ಭದಲ್ಲಿ ಸ್ಪೀಕರ್ ಒಮ್ಮೆ ಸ್ವಲ್ಪ ಟೈಮ್ ತಗೊಂಡ್ರು, ಏನು ಏಕಾಏಕಿ ಸಸ್ಪೆಂಡ್ ಮಾಡಿಬಿಡೋದಾ ಬೇಡವಾ, ಏನು ಕಥೆ ಅಂತೇಳಿ ಸ್ವಲ್ಪ ಸಮಯ ತಗೊಂಡು ವಾಪಸ್ ಬಂದ್ರಲ್ಲ, ಬಂದು ಬರ್ತಾ ಇದ್ದಂತೆಯೇ ಯಾರ್ಯಾರು ಇಂಥ ಕೆಲಸ ಮಾಡಿದ್ರು ಅಂತ ಲಿಸ್ಟ್ ಮಾಡಿ ಇಟ್ಕೊಂಡಿದ್ರು. ಅಂದರೆ ಎಲ್ಲೊಂದು ಕಡೆ ಒಂದು ಮಧ್ಯದಲ್ಲಿ ಒಂದು ಅಲ್ಲೊಂದು ಸಭೆ ನಡೆಯುತ್ತೆ, ಸಭೆ ನಡೆದ ಮೇಲೆಲ್ಲ ತಹಬಂದಿಗೆ ಬರುತ್ತೆ, ನಾರ್ಮಲ್ ಆಗಿಬಿಡುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಅದು ಯಾವುದೂ ಆಗದೆ ಹದಿನೆಂಟು bjp ಶಾಸಕರನ್ನು ಆರು ತಿಂಗಳ ಅವಧಿಗೆ ಸದನದಿಂದ ಸಸ್ಪೆಂಡ್ ಮಾಡಿ ಹಾಕ್ತಾರೆ. ಶಾಸಕರನ್ನು ಆನಂತರ ಕೂಡ ಕೆಲವು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಕೆಲವು ಆಗಲೂ ವಿರೋಧ ಮಾಡ್ತಾ ಇದ್ರು. ಎತ್ತಿ ಅವ್ರನ್ನ ಆಚೆ ಹಾಕಿ ಅಂತ ಮಾರ್ಷಲ್ಸ್ಗೆ ಸ್ಪೀಕರ್ ಕಡೆಯಿಂದ ಆದೇಶ ಬಂತು. ಅದರ ಪ್ರಕಾರನೇ ಮಾರ್ಷಲ್ಸ್ಗಳು ಅವರೆಲ್ಲರನ್ನೂ ಕೂಡ ಸದನದಿಂದ ಆಚೆಗೆ ಎಸೆದರು. ಇನ್ನು ಅಮಾನತಾದವರು ಯಾರ್ಯಾರು? Sharanu Salagara, Umanath Kotian, Shailendra Beldale, Byrathi Basavaraj, C N Ashwathnarayan, M R Patil, Doddanagouda Patil, S R Vishwanath, Bharath Shetty, Channabasappa alias Channi, Suresh Gowda, Munirathna, Chandru Lamani, C K Ramamurthy, Dheeraj Muniraju, B P Harish, Basavaraj Mattimud, Yashpal Suvarna, ಇಷ್ಟು ಜನರು ಕೂಡ ಸದನದಿಂದ ಸಸ್ಪೆಂಡ್ ಆದಂಥವರು ಆರು ತಿಂಗಳ ಅವಧಿಗೆ.
ತೋರಿರ್ತಕ್ಕಂಥ ಪ್ರಶ್ನೆನೇ ಬರಲ್ಲ. ಅದಕ್ಕೆ ನಮ್ ಕಡೆ ನೋಡದೆ ಹೋದ್ರೆ ಏನ್ ಮಾಡಕ್ಕಾಗುತ್ತೆ? ನಾವು ಸ್ಪೀಕರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ನಿನ್ನಿಂದ ಮಾಡಕತ್ತಿದೀವಿ, ಮಾಡೋದಿಲ್ಲ ಅಂದ್ರೆ ಏಕೆ ಏಕೆ ಮಾಡ್ತಾ ಇದ್ದಾರೆ.
ಇವತ್ತು ನಾವು ಪರಿವಾರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಗೂಂಡಾಗಿರಿ ಮಾಡಬೇಡಿ, ಏಕಾಏಕಿ ಡಿಸಿಷನ್ ತಗೊಂಡಿದ್ದಾರೆ.
ಹಾಗಾಗಿ ಈ ಒಂದು congress ಸರ್ಕಾರ ಗುಂಡಾವರ್ತನೆಯಿಂದ ಪ್ರತಿಪಕ್ಷ ಹತ್ತಿಕ್ಕತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ನಾನು ಅವ್ರಿಗೆ ಧಿಕ್ಕಾರವನ್ನು ಹೇಳಕ್ ಬಯಸ್ತೇನೆ.
ಇದೇ ಸಭಾಧ್ಯಕ್ಷರು ಹಿಂದೆ bjp ಸರ್ಕಾರ ಇದ್ದಾಗ ಇವರು ಸಸ್ಪೆಂಡ್ ಆಗಿದ್ರು. ನಾವೇನ್ ಮಾಡಿದ್ವಿ ಅದೇ ತರನೇ ಮಾಡಿದ್ರು. ದಂಡಿಗೆ ಎದುರೆಲ್ಲ, ದಾಳಿಗೆ ಎದುರೆಲ್ಲ, ಸಸ್ಪೆಂಡ್ ಎದುರ್ತೀವ ನಾವು. ಹೋರಾಟವನ್ನ ಮುಂದುವರಿಸ್ತೀವಿ ನಾವು. ಇವತ್ತು ಮಾರ್ಷಲ್ಗಳನ್ನ ಬಿಟ್ಟು ಅಕ್ಷರಶಃ ನಮ್ಮ ಶಾಸಕರನ್ನ ಕೆಲವರನ್ನಂತೂ ದೈಹಿಕವಾಗಿ ಕೈ ಕಾಲು ಮುರಿದು ತಿರ್ಚಿ ಹೊರಗಡೆ ತಗೊಂಬಂದಿರುವಂತ ಕೆಲಸ ಮಾಡಿದ್ದಾರೆ.
ಇವತ್ತು ವಿಧಾನಸೌಧ ಒಳಗಡೆ, ಇವತ್ತು ಹೊರಗಡೆ ಹೋರಾಟವನ್ನ ಮಾಡ್ತೀವಿ.
ಮಾತಾಡ್ತೀವಿ, ಎಲ್ಲ ನಾಯಕರು ಕೂತು ಮಾತಾಡ್ತೀವಿ.
ಭಾರತೀಯ ಜನತಾ ಪಾರ್ಟಿ ಯಾವುದೇ ಯಾವುದೇ ಕುಗ್ಗಲ್ಲ, ಜಗ್ಗಲ್ಲ. ನಾವು ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನ ಮಾಡ್ತೀವಿ. ಇವತ್ತು ರಾಷ್ಟ್ರಪತಿ ಕೂಡ ಇದ್ರ ಬಗ್ಗೆ ಕೊಡ್ತೀವಿ. ಸಮಗ್ರ ತನಿಖೆ ಆಗಬೇಕು, ಸಿ ಬಿ I ತನಿಖೆ ಆಗಬೇಕು.
ಸ್ಪೀಕರ್ ಬಹಳ ಗೌರವದಿಂದ ನಾವು ಸ್ಪೀಕರ್ ಅವರಿಗೆ ನಿನ್ನೆ ನಡೆದಂತ ಘಟನೆಯಲ್ಲಿ ಸಚಿವರಾದ ರಾಜಣ್ಣನವರು ಕೆಲವು ವಿಷಯಗಳ ಹೌಸ್ನಲ್ಲಿ ಪ್ರಸ್ತಾವನೆ ಮಾಡಿದರು. ಇವತ್ತು
ಸಭಾಪತಿಗಳು ಇವತ್ತು ಹದಿನೆಂಟು ಜನ ಶಾಸಕರನ್ನ ಕಾನೂನು ಬಾಹಿರವಾಗಿ ಇವತ್ತು ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಿಕೊಳ್ಳಲು ಇವತ್ತು ನಮ್ಮನ್ನ ಆರು ತಿಂಗಳ ಕಾಲ ವಜಾ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ನ್ಯಾಯಯುತವಾದಂಥದ್ದಲ್ಲ. ಅದರ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾ ಇವತ್ತು ಈ ಹನಿ ಟ್ರಾಪ್ ಮಾಡಿರ್ತಕ್ಕಂಥವ್ರು ಅವರಲ್ಲೇ ಒಬ್ರು ಇರಬೇಕು, ಪ್ರಮುಖರು ಇರಬೇಕು. ಅದು.
ಒಬ್ಬ ಪ್ರಭಾವಿ ಸಚಿವರು ಇದ್ದಾರೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ.